ಹಾಯ್, ಹಲೋ, ನಮಸ್ಕಾರ ಪ್ರಿಯ ವೀಕ್ಷಕರೇ, SM ಸುದ್ದಿ ಮಿತ್ರ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ತೇರದಾಳ ನಗರದ ದನಿಗಳಾದ ಪ್ರವೀಣ್ ನಾಡಗೌಡ ಅವರ ವಾಡೆಯಲ್ಲಿ ತೇರದಾಳ ತಾಲೂಕಾ ಪ್ರಥಮ ಪುಸ್ತಕ ಅವಲೋಕನ, ಕವಿ ಚಾಮರಸ ರಚಿಸಿದ ಶ್ರೀ ಪ್ರಭುಲಿಂಗ ಲೀಲೆ ಕಾವ್ಯದ ಪುಸ್ತಕ ಅವಲೋಕನ ಕಾರ್ಯಕ್ರಮ ಕನ್ನಡ ಸಾಹಿತ್ಯ ಪರಿಷತ್ತು ಜಿಲ್ಲಾ ಘಟಕ ಬಾಗಲಕೋಟೆ ಮತ್ತು ತೇರದಾಳ ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಂಯುಕ್ತ ಆಶ್ರಯದಲ್ಲಿ ಸಸಿಗೆ ನೀರೆರಿಸುವ ಮೂಲಕ ಉದ್ಘಾಟನೆ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಶ್ರೀ ಶಿವಾನಂದ ಶೆಲ್ಲಿಕೇರಿ, ಸಾಹಿತಿಗಳಾದ ಸಿದ್ದರಾಜು ಪೂಜಾರಿ ಮತ್ತು ಮಕೃ ಮೇಗಾಡಿ, ತೇರದಾಳ್ ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು, ಶಿಕ್ಷಕರು ಆಗಿರುವಂತಹ ಗಂಗಾಧರ್ ಮೊಪ್ಗಾರ್, ಪ್ರವೀಣ್ ನಾಡಗೌಡರ್, ಬಸವರಾಜ್ ಬಾಳಿಕಾಯಿ, ರಾಮಣ್ಣ ಹಿಡ್ಕಲ್, ಶಂಕರ್ ಹೊಸಮನಿ, ಮಹಾಲಿಂಗಪ್ಪ ಜಡ್ಡಿ, ಪ್ರಭು ಜೈನರ್, ಪದ್ಮಸಾಗರ್ ನಾಗನೂರ್, ಕುಂಚನೂರ್ ಸರ್, ರಂಗಸ್ವಾಮಿ, ಪ್ರಭು ಹೂಗಾರ್ ಮುಂತಾದವರು ಇದ್ದರು. ಸಾಹಿತಿ ಸಿದ್ದರಾಜು ಪೂಜಾರಿ ಪ್ರಭುಲಿಂಗ ಲೀಲೆ ಕುರಿತು ವಿಮರ್ಶೆ ಮಾಡಿದರೆ, ಗಂಗಾಧರ್ ಮೋಪ್ಗಾರ್ ಅತಿಥಿಗಳನ್ನು ಸ್ವಾಗತಿಸಿದರು. ಮೇಗಾಡಿ ಸರ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಅಶೋಕ್ ಮಹಾಲಿಂಗ್ಪುರ್ ಇವರು ನಿರೂಪಣೆ ಮಾಡಿದರೆ, ಪ್ರಭು ಜೈನರ್ ವಂದನಾರ್ಪಣೆ ಮಾಡಿದರು. ವರದಿ RH Nadaf, SM Suddimitra news, Jamkhandi.
ಸತ್ಯ, ಕನ್ನಡವೇ ನಿತ್ಯ. ಪ್ರಾತಸ್ಮರಣೀಯರು, ನಮ್ಮೂರಿನ ಆರಾಧ್ಯ ದೈವವಾಗಿರ್ತಕ್ಕಂಥ ಶ್ರೀ ಅಲ್ಲಮಪ್ರಭು ದೇವರಲ್ಲಿ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಮರ್ಪಣೆ ಮಾಡ್ತಾ, ಬಸವಾದಿ ಶಿವಶರಣರನ್ನ ಶರಣೆಯರನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಳ್ತಾ, ಕನ್ನಡ ಸಾಹಿತ್ಯ ಪರಿಷತ್ತು ಜಿಲ್ಲಾ ಘಟಕ ಬಾಗಲಕೋಟೆ ನೂತನ ತಾಲೂಕಾಗಿ ತನ್ನದೇ ಬಾಗಲಕೋಟೆ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಶಕ್ತಿ ತುಂಬಿದವರು. ನಿರಂತರವಾದ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡುವುದರ ಮೂಲಕ ಸಾಹಿತ್ಯಿಕವಾಗಿರ್ತಕ್ಕಂಥ ಚಟುವಟಿಕೆಗಳು ಮನೆ ಮನೆ ಮನ ಮನಗಳನ್ನು ತಲುಪಲಿಕ್ಕೆ ನಿರಂತರ ಶ್ರಮಿಸ್ತಾ ಇರ್ತಕ್ಕಂಥವರು ನಮಗೆಲ್ಲ ಮಾರ್ಗದರ್ಶಕರಾದ ಶ್ರೀ ಶಿವಾನಂದ ಶೆಲ್ಲಿಕೇರಿ ಸರ್ ಅವರಿಗೆ ಕೂಡ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ನಾವು ಬಹಳ ಕನಸು ಕಂಡಿದ್ದೀವಿ, ಎಲ್ಲ ತಾಲೂಕಾ ಘಟಕ ಆಗಬೇಕು, ಘಟಕ ಆಗಬೇಕು. ಮಾರುತಿಯವರು ಬಹಳಷ್ಟು ನಾವು ಏನು ನಮ್ಮ ತಾಲೂಕಾ ಘಟಕದ ಪದಾಧಿಕಾರಿಗಳದ, ನಮ್ಮ ಸದಸ್ಯರದಾರಲ್ಲ, ಇವೆಲ್ಲ ಬಹಳ ಒತ್ತಾಯ ಮಾಡ್ತೀವಿ. ಅದಕ್ಕೆ ಸುಯೋಗ ಈಗ ಒದಗಿ ಬಂತು. ನಾವು ಕಳೆದ ತಿಂಗಳೇ ಅದು ಉದ್ಘಾಟನೆ ಆದಮೇಲೆ ಪುಸ್ತಕಾವಲೋಕನ ಮಾಡಬೇಕು ಅಂತಿದ್ವಿ. ನಮ್ಮ ಊರಿನ ಒಬ್ಬ ಒಂದು ಶಕ್ತಿಯಾಗಿ, ಅಧ್ಯಾತ್ಮ ಶರಣಜೀವಿಯಾಗಿ ಇರ್ತಕ್ಕಂಥ ವೇದಮೂರ್ತಿ ಮಹೇಶ್ ಸ್ವಾಮೀಜಿಯವರು ನಮ್ಮನ್ನು ಅಗಲ್ತಾರೆ. ಹೀಗಾಗಿ ಆ
ತಾಲೂಕಾಯ್ತು. ಜನತಾ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಪರಿಷತ್ಗೆ ನೂತನ ಅಧ್ಯಕ್ಷ ಮಾಡಿದ್ವಿ. ಅದ್ರ ಬಗ್ಗೆ ಕರ್ನಾಟಕ ಜಾನಪದ ಪರಿಷತ್ತಿನ ಜಿಲ್ಲಾಧ್ಯಕ್ಷರು ನಾನೇ ಇರೋದ್ರಿಂದ ನಾವು ಹೊಸ ಸಾಹಿತ್ಯನ ಇವತ್ತು ಸಂಶೋಧನೆ ಮಾಡಿದ್ವಿ. ಆ ಜವಾಬ್ದಾರಿಯನ್ನು ಅವ್ರು ಕೊಡ್ತೀವಿ. ಈ ಸಂದರ್ಭದಲ್ಲಿ ಹೇಳ್ತೇವೆ, ಕರ್ನಾಟಕದ ಜಾನಪದ ಪರಿಷತ್ತಿನ ನೂತನ ಜಿಲ್ಲಾ ಅಧ್ಯಕ್ಷರನ್ನಾಗಿ ಶ್ರೀಯುತ ಅಶೋಕ್ ಮಾಲಿಂಗ್ಪುರ್ ಅವರಿಗೆ ನಾವು ಜವಾಬ್ದಾರಿಯನ್ನು ಕೊಡ್ತೀವಿ. ಅವ್ರು ಖಂಡಿತವಾಗಿಯೂ ಹೊರಗಡೆ ಸರ್ ಕರ್ನಾಟಕ ಜಾನಪದ ಪರಿಷತ್ತಿನ ಮೂಲಕ ಈ ಜವಾಬ್ದಾರಿಯಿಂದ ಕೆಲಸವನ್ನು ಮಾಡ್ರಿ, ನಿಮ್ಮ ಜೊತೆ ನಾವು ಇರ್ತೀವಿ ಅನ್ನುವಂಥ ಮಾತನ್ನ ಹೇಳಿ. ಯಾಕಪ್ಪ ಅಂತಂದ್ರೆ ನಾ ಬಸವನವ್ರಿಗೆ ಮಾತಾಡಿದ್ನಿ, ತೇರದಾಳಿಗೆ ಹೊಸ ತಾಲೂಕಾಗೈತಿ, ಏನೇನು ಅವಕಾಶಗಳು ಎಲ್ಲ ಕೊಟ್ಬಿಡು ಅಂತ ಹೇಳ್ಬಿಟ್ಟು ಅವ್ರಿಗೆ. ಹೆಚ್ಚಿನ ಅನುದಾನ ಬರ್ತಪ್ಪ ಅಂದ್ರೆ ಮೊದಲು ಇವ್ರಿಗೆ ಕೊಟ್ಟು ಉಳ್ಕಾದ ಕೊಡೋಣ ಅಂತ ಬೈಯೊಮ್ಮೆ ನಾವು ಹೇಳಿದ, ಮೊನ್ನೆ ಉದ್ಘಾಟನಾ ಸಮಾರಂಭ ಬಂದಾಗ ಹೇಳಿದ. ಯಾಕಪ್ಪ ಅಂತ ನಾವು ಬಹಳಷ್ಟು ನಮ್ಮ ಆಶೀರ್ವಾದ, ಪ್ರಭುಲಿಂಗರ ಆಶೀರ್ವಾದದಿಂದ ನಾವು ಮಾಡಬೇಕಂತ ಸಂಕಲ್ಪ, ಅವಂತ ಆಶೀರ್ವಾದ ನಮ್ಗೆ ದೊರಕಲಿ, ತಮ್ಮೆಲ್ಲರ ಸಹಾಯ ಸಹಕಾರ ಇರಲಿ ಎನ್ನುವಂತ ಮಾತನ್ನ ಈ ಸಂದರ್ಭ ಹೇಳಿ, ಇಂಥ ವಿಶೇಷ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆಸಿ ಉದ್ಘಾಟನೆ ಮಾಡಿ ತಮ್ಮೆಲ್ಲರಿಗೂ ಅನಂತ ಧನ್ಯವಾದ ಸಲ್ಲಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.
ನಿತ್ಯಂ ಬಹು ಅಪರಾಧ, ಈ ನಾವು ನಿತ್ಯವೂ ಮಾಡುವಂತ ಈ ಎಲ್ಲಾ ಅಪರಾಧಗಳನ್ನು ಕ್ಷಮಾ ಮಾಡಪ್ಪ ಅಂತ ಅವಧೂತ ವೃತ್ತಿಯಲ್ಲಿ ದೇವರನ್ನ ಬೇಡ್ಕೊಂಡು, ಈ ಕಾರಣಕ್ಕಾಗಿ ಪ್ರಭುಲಿಂಗ ಲೀಲೆಯಲ್ಲಿ ಶಕ್ತಿ ವಿಶಿಷ್ಟ ಅದ್ವೈತ ಅಲ್ಲಮನ ಆ ನಿರಾಕಾರ ಸ್ವರೂಪವನ್ನು, ನಿಜ ಸ್ವರೂಪವನ್ನು, ಬಯಲು ಸ್ವರೂಪವನ್ನು, ಶೂನ್ಯ ಸ್ವರೂಪವನ್ನು ಚಿತ್ರಣ ಮಾಡೋದು. ಆತ ಮಾಯೆಯನ್ನ ಗೆಲ್ಲುವುದರ ಮೂಲಕ ಅನೇಕ ಅಷ್ಟ ಅಲ್ಲದನ ಆಕೆ ಮಾಯಾದೇವಿ ಸೋಲನ್ನು ಅನುಭವಿಸಿದ ಮೇಲೆ ಆಕೆ ಎಲ್ಲಿ ಹೋಗ್ತಾಳ ಅಂತಂದ್ರೆ ಮತ್ತೆ ವಿಮಳೆಯನ್ನು ಕರೆಸಿರ್ತಾರೆ ಪಾರ್ವತಿ. ಏನಾತ್ ನೋಡಾಕಿಗೆ, ಏನ್ ಅಲ್ಲಮನ್ನ ಕಟ್ಟಿ ತರ್ತಂದಿದ್ವಿ, ಎಲ್ಲಿ ಹೋದಾಕೆ? ಆಕೆ ಹೋಗಿ ಬರ್ತಾಳ, ಬಂದ ಕೂಡಲೇ ಮುಖ ಸಣ್ಣ ಮಾಡ್ಕೊಂಡು ಕೊಡ್ತಾಳ ಪಾರ್ವತಿ ಶಿವನ ಮುಂದೆ. ಯಾಕೆ ಏನಾಯ್ತು ಅಂದ್ರೆ ಶಿವ ನಗನಗ್ತಾ ಕೇಳ, ಇಲ್ಲ ಅಲ್ಲಮ್ಮ ಮಾಯೆ ವಾಪಸ್ ಬಂದಾಳ, ಆಕಿಗೆ ಅವ ಸಿಕ್ಕಿಲ್ಲ, ನಾನು ಸೋಲಿಸ್ಬೇಕಂತ ನೀ ನಾಟಕ ಆಡಿದೆ ಅಂತ ಶಿವನಿಗೆ. ಆಕಿ ಒಂದ್ ಸ್ವಲ್ಪ ಖುಷಿ ಮನುಷ್ಯ ಅಂತ ನೋಡಿತಾಳ. ಅದಕ್ಕೆ ಆಕೆ ಹೇಳ್ತಾಳೆ, ನಿನ್ನಲ್ಲಿರುವಂತಹ ತಾಮಸ ಕಳೆಯ ಶಕ್ತಿಯನ್ನು ನೀನು ಕಳಿಸಿದಿ, ಇನ್ನು ಯಾರನ್ನು ಕಳಿಸು ಅಂತಂದ್ರೆ.